ಯಾವ ಊರಲ್ಲಿ ಇದೆ ಮೇಡಮ್ ನೀವು ಕಂಡ ಮಟ್ಟಿಗೆ?
ಇಲ್ಲ ಇಲ್ಲ, ಎಲ್ಲೂ ಕೇಳಿಲ್ಲ.
ನಮ್ಮಲ್ಲಿ ಬ್ರಹ್ಮ ದೇವಸ್ಥಾನ ಇದೆ ಮೇಡಮ್ ಅಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ನೀಲಿ ದಾಸಪ್ಪನ ಗುಡ್ಡ ಅಂತ ಬೆಟ್ಟದ ಮೇಲೆ ಇದೆ ಮೇಡಮ್. ಈ ಟ್ಯಾಂಕ್ ನಿರ್ಮಾಣ ಆಗಿರೋದು ಬೆಟ್ಟದ ಮೇಲೆ ಮೇಡಮ್.
ಹ್ಮ್ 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 ಓಕೆ.
ಟ್ಯಾಂಕ್ ನಿರ್ಮಾಣ ಆಗಿ ಪೈಪ್ ಲೈನ್ ಇದ್ರು ಮೇಡಮ್, ಇವರು ಎಂಜಲ್ ಕಾಸ್ಟ್ ಆಸೆ ಮಾಡಿ ಗಣಿಗಾರಿಕೆ ಮಾಡೋರ್ಗೆ ಅವಕಾಶ ಕೊಡ್ತಾ ಇದ್ದಲ್ಲ ಮೇಡಮ್.
ಹ್ಮ್ ಹ್ಮ್
ಎಷ್ಟು ಮಟ್ಟಿಗೆ ಸರಿ ಅನ್ನತ್ತೆ ಮೇಡಮ್? ಕಲ್ ತಿನ್ನಕ್ಕಾಗುತ್ತೆ ಮೇಡಮ್?
ಹೌದು. ಹ್ಮ್ ಅದೇನೆ, ಹೌದು ಹೌದು.
ಈಗ ನಾವು ದನಗಳ ಮೇಯಿಸ್ತೀವಿ ಮೇಡಮ್. ಗೋಮಾಳ ಅಂತಾರೆ, ನಾನು ತೊಂಬತ್ತೆರಡು ಗೋಮಾಳ ಆದ್ರೂ ಕೂಡ ಗೋಮಾಳ ನಾವು ಉತ್ತಿದೀವಿ, ನಮ್ಗೆ ಮಂಜೂರಾತಿ ಕೊಡದೆ ಇದ್ರು ಬೆಟ್ಟ ಹೊಡೆಯಕ್ ಕೊಡ್ದಿಲ್ಲ ಮೇಡಮ್.
ಹ್ಮ್
ದೇಶಿಗ ಕಲ್ ತಿನ್ನಿಸ್ತಾರೆ ಮೇಡಮ್ ಇವರು.
ಹ್ಮ್
ಇವ್ರಿಗೆ ಎಷ್ಟು ಮಟ್ಟ ಸರಿ? ಇವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಮೇಡಮ್?
ಹ್ಮ್
ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ, ಇಲ್ಲಿಂದ ನಾವು ಹೋರಾಟ ಮಾಡ್ತಿದ್ವಿ. ಇವ್ರಿಗೆ ಏನಾದ್ರು ಮಾನ ಮರ್ಯಾದೆ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ ಮೇಡಮ್. ಅವ್ರ ತಂದೆ ಇದ್ಕಾಲದಿಂದ ನಾವು ಹೇಳ್ತಾ ಇದೀವಿ, ಯಾಕೆ ಮೇಡಮ್ ಗಮನಕ್ಕೆ ಬರ್ಲಾ?
ಹ್ಮ್ ನೋಡಿ ಅವರು ಹಂಗೆ ಹೇಳಿದ್ರು.
ನಾವು ತಿರ್ಗಾಡಕ್ಕೆ ದಾರಿ ಇಲ್ಲ ಮೇಡಮ್. ಹೋಗ್ಬೇಕಾದ್ರೆ ನಮ್ಮ ಹೆಂಡತಿ ಮಕ್ಕಳು ತಲೆ ಮೇಲೆ ಇಟ್ಟು ಹೊತ್ಕೊಂಡು ಹೋಗ್ಬೇಕಾದ್ರೆ ಕೈಯಲ್ಲಿ ಚಪ್ಪಲಿ ಇಟ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಯಾಕೆ ಇವ್ರಿಗೆ ಗೊತ್ತಾಗಲ್ಲ ಮೇಡಮ್?
ಹ್ಮ್ ಅವ್ರೇನಾದ್ರೂ ನೋಡ್ತಿದ್ರೆ.